ಓಂ ಶ್ರೀ ಗಣೇಶಾಯ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ನಮಃ ಸೂರ್ಯಚಂದ್ರ ಮಂಗಳ ಬುಧ ಚ ಗುರು ಶುಕ್ರ ಶನಿಭ್ಯಶ್ಚ ರಾಹವೇ ಕೇತವೇ ನಮಃ. ನಮಸ್ತೆ. Astro Acharya Guruji ವಾಹಿನಿಗೆ ತಮಗೆಲ್ಲರಿಗೂ ಆದರದ ಸ್ವಾಗತ. ವಾಹಿನಿಯನ್ನು ನಿರಂತರ ವೀಕ್ಷಿಸಿ, ಪ್ರೋತ್ಸಾಹಿಸಿ, ಸಬ್ಸ್ಕ್ರೈಬ್ ಮಾಡುವಂಥ ತಮಗೆಲ್ಲರಿಗೂ ಅನಂತ ಅನಂತ ಧನ್ಯವಾದಗಳನ್ನು ಸಲ್ಲಿಸಿ ವಾರ ಭವಿಷ್ಯದ ಕಾರ್ಯಕ್ರಮಕ್ಕೆ ಸ್ವಾಗತ. ಇದೇ ಡಿಸೆಂಬರ್ 21 ಭಾನುವಾರದಿಂದ ಡಿಸೆಂಬರ್ 27 ಶನಿವಾರದವರೆಗಿನ ವಾರ ಭವಿಷ್ಯವನ್ನು ಅವಲೋಕಿಸುವಂಥದ್ದು. ಮೊದಲು ಈ ವಾರದ ಪಂಚಾಂಗದ ವೈಶಿಷ್ಟ್ಯಗಳನ್ನು ತಿಳಿದುಕೊಳ್ಳೋಣ. ಡಿಸೆಂಬರ್ 21 ಭಾನುವಾರ ಪೌಷ್ಯ ಮಾಸದ ಆರಂಭ ಆಗುತ್ತೆ. ಮಾರ್ಗಶಿರ ಮಾಸ ನಿನ್ನೆಗೆ ಮುಗಿದಿರುತ್ತೆ. ಇಂದು ಪೌಷ್ಯ ಮಾಸದ ಆರಂಭ. ಪೌಷ್ಯ ಶುಕ್ಲವಾದ ಪ್ರತಿಪದ ಅಥವಾ ಪಾಡ್ಯಮಿ ತಿಥಿ ಇರುವಂಥದ್ದು. ಪೌಷ್ಯ ಮಾಸದ ಪಾಡ್ಯಮಿ ತಿಥಿ, ಪೂರ್ವಾಷಾಢ ನಕ್ಷತ್ರ, ವೃದ್ಧಿಯೋಗ, ಭವಕರಣ ಇರುವಂಥ ಸಾಮಾನ್ಯ ದಿನ ಅಷ್ಟೇ ಆಗಿರುತ್ತೆ. 22ನೇ ತಾರೀಕು ಸೋಮವಾರ ಪೌಷ್ಯ ಶುಕ್ಲ ಬಿದಿಗೆ ತಿಥಿ ಇರುತ್ತೆ. ಉತ್ತರಾಷಾಢ ನಕ್ಷತ್ರ, ಧ್ರುವಯೋಗ, ಕೌಲವಕರಣ ಇರುತ್ತೆ. ಉತ್ತಮವಾದ ದಿನ. ಯಾವುದೇ ರೀತಿಯ ವ್ಯಾವಹಾರಿಕವಾದ ಒಪ್ಪಂದ ಸಹಿ ಮಾಡುವಂಥದ್ದಿರೋದು, ಯಾವುದೇ ಆರಂಭಗಳಿಗೆ ಉತ್ತಮವಾದ ದಿನ ಆಗಿರುತ್ತೆ. 23 ಮಂಗಳವಾರ ಪೌಷ್ಯ ಶುಕ್ಲ ತದಿಗೆ ಅಥವಾ ತೃತೀಯ ತಿಥಿ, ಶ್ರವಣ ನಕ್ಷತ್ರ, ವ್ಯಾಘಾತ ಯೋಗ, ಗರಜಕರಣ ಇರುವಂಥದ್ದು. ಸಾಮಾನ್ಯ ದಿನ ಅಷ್ಟೇ ಆಗಿರುತ್ತೆ. ಯಾವುದೇ ರೀತಿಯ ಆರಂಭಗಳಿಗೆ ಅಥವಾ ಇನ್ನಿತರ ಕೆಲಸ ಕಾರ್ಯಗಳು ಅಷ್ಟೊಂದು ಉತ್ತಮವಾಗಿ ಇರೋದಿಲ್ಲ. ಇನ್ನು 24 ಬುಧವಾರ ಶುಕ್ಲ ಚತುರ್ಥಿ ಅಥವಾ ಚೌತಿ ತಿಥಿ, ಧನಿಷ್ಠ ನಕ್ಷತ್ರ, ಹರ್ಷಣ ಯೋಗ, ಭವಕರಣ ಇರುವಂಥದ್ದು. ಉತ್ತಮ ದಿನ. ಯಾವುದೇ ರೀತಿಯ ಆರಂಭಗಳಿಗೆ ಸಹಿ ಒಪ್ಪಂದ, ಅಗ್ರಿಮೆಂಟು ಅಥವಾ ಯಾವುದೇ ರೀತಿಯ ವ್ಯಾವಹಾರಿಕವಾದ ವಿಚಾರಗಳಿಗೆ ಉತ್ತಮವಾದ ದಿನ ಆಗಿರುತ್ತೆ. 25ನೇ ತಾರೀಕು ಗುರುವಾರ ಶುಕ್ಲ ಪಂಚಮಿ ತಿಥಿ, ಉಪರಿ ಷಷ್ಠಿ, ಅಂದರೆ ಪ್ರಾತಃ ಕಾಲದಲ್ಲಿ ಪಂಚಮಿ, ಆ ಬಳಿಕ ಷಷ್ಠಿ ತಿಥಿ ಇರುವಂಥದ್ದು. ಇಂದು ಅನೇಕ ರೀತಿಯ ಉತ್ತಮ ಕೆಲಸ ಕಾರ್ಯಗಳಿಗೆ ಉತ್ತಮವಾದ ದಿನ ಆಗಿರುತ್ತೆ. ಇಂದು ಇರುವಂಥ ಧನಿಷ್ಠ ನಕ್ಷತ್ರ ಇರುವಂಥದ್ದು. ಜೊತೆಗೆ ಇಂದು ಕೆಲವೊಂದು ಭಾಗಗಳಲ್ಲಿ ಸುಬ್ರಹ್ಮಣ್ಯ ಅವರ ವಿಶೇಷವಾದ ರಥೋತ್ಸವಗಳನ್ನು ನಮ್ಮ ರಾಜ್ಯದ ಪ್ರಸಿದ್ಧ ಕ್ಷೇತ್ರ ಘಾಟಿ ಸುಬ್ರಹ್ಮಣ್ಯದಲ್ಲಿ ರಥೋತ್ಸವ ಮುಂತಾದೆಲ್ಲ ಸುಬ್ರಹ್ಮಣ್ಯ ಕ್ಷೇತ್ರ ಮತ್ತು ನಾಗರ ಕ್ಷೇತ್ರದಲ್ಲಿ ವಿಶೇಷವಾದ ಒಂದು ಉತ್ಸವಾದಿಗಳು ಅಥವಾ ವಿಶೇಷವಾದ ಪೂಜೆಗಳು ನಡೀತಾ ಇರ್ತವೆ. ಪಂಚಮಿ ಉಪರಿ ಷಷ್ಠಿ ತಿಥಿ ಇರುವಂಥದ್ದು ನಾಗರ ಕ್ಷೇತ್ರಕ್ಕೂ ಸುಬ್ರಹ್ಮಣ್ಯ ಕ್ಷೇತ್ರಕ್ಕೂ ಒಂದು ಉತ್ತಮವಾದ ಆಯ್ಕೆಯ ದಿನ. ಇಂತಹ ದಿನಗಳಲ್ಲಿ ಮಾಡ್ಕೋಬೋದು. ಇನ್ನು 26 ಶುಕ್ರವಾರ ಶುಕ್ಲ ಷಷ್ಠಿ ತಿಥಿ, ಶತಭಿಷ ನಕ್ಷತ್ರ, ಪೂರ್ವಭದ್ರ ಉಪರಿ ಇರುತ್ತೆ. ಶತಭಿಷ ನಕ್ಷತ್ರ ಪ್ರಾತಃ ಕಾಲದಲ್ಲೂ, ಆ ಬಳಿಕ ಪೂರ್ವಭದ್ರ ನಕ್ಷತ್ರ ಇರುವಂಥ ಸಿದ್ಧಿಯೋಗ, ತೈತಿಲಕರಣ ಇರುತ್ತೆ. ಉತ್ತಮವಾದ ದಿನ ಶುಕ್ರವಾರ. ಯಾವುದೇ ರೀತಿಯ ಕೆಲಸ ಕಾರ್ಯಗಳಿಗೆ, ಆರಂಭಗಳಿಗೆ, ವ್ಯಾವಹಾರಿಕವಾದ ವಿಚಾರಗಳಿಗೆ. 25 ಗುರುವಾರನೂ ಉತ್ತಮವಾಗಿರುತ್ತೆ. 26 ಶುಕ್ರವಾರನೂ ಉತ್ತಮವಾಗಿ ದಿನ ಆಗಿರುತ್ತೆ. ಇನ್ನು 27ನೇ ತಾರೀಕು ಶನಿವಾರ ಶುಕ್ಲ ಸಪ್ತಮಿ ತಿಥಿ, ಪೂರ್ವಭಾದ್ರ ಉಪರಿ ಉತ್ತರಭಾದ್ರ ನಕ್ಷತ್ರ ಇರುವಂಥದ್ದು ಉತ್ತಮವಾದ ದಿನ. ಯಾವುದೇ ರೀತಿಯ ವ್ಯಾವಹಾರಿಕವಾದ ವಿಚಾರಗಳಿಗೆ, ಕೈಗಾರಿಕೆ ಅಥವಾ ಇನ್ನಿತರ ಯಾವುದೇ ರೀತಿಯ ಉದ್ಯಮ, ಇಂಡಸ್ಟ್ರಿ, ಕೈಗಾರಿಕೆಗಳನ್ನು ಪುನಃ ಆರಂಭ ಮಾಡಲಿಕ್ಕೆ ಅಥವಾ ಯಾವುದೇ ರೀತಿ ವ್ಯಾವಹಾರಿಕವಾದ ಅಗ್ರಿಮೆಂಟ್ ಮಾಡಲಿಕ್ಕೆಲ್ಲ ಉತ್ತಮವಾದ ಆಯ್ಕೆಯ ದಿನ ಆಗಿರುತ್ತೆ. ಹೀಗಾಗಿ ಈ ವಾರದ ಒಂದು ಪಂಚಾಂಗದ ವೈಶಿಷ್ಟ್ಯಗಳನ್ನು ತಿಳಿದುಕೊಂಡ ಬಳಿಕ ನಾವೀಗ ರಾಶಿ ಭವಿಷ್ಯವನ್ನು ನೋಡೋಣ. ಮೊದಲು ಮೇಷರಾಶಿ.
ಮೇಷರಾಶಿಗೆ ಈ ವಾರ ಒಂದು ಅದೃಷ್ಟದ ವಾರ ಆಗಿರುತ್ತೆ. ಯಾಕಂದರೆ ನಿಮಗೆ ಈ ವಾರದಲ್ಲಿ ಆರಂಭದ ದಿನದಿಂದಲೂ ನಿಮಗೆ ಉತ್ತಮವಾದ ಫಲಿತಾಂಶಗಳು, ಚಂದ್ರನ ಅನುಗ್ರಹ ಬರುವಂಥದ್ದು. ಅಪರೂಪಕ್ಕೆ ನಿಮಗೆ 5 ದಿನಗಳು ಚಂದ್ರನ ಅನುಗ್ರಹ ಬರ್ತಾಯಿದೆ. 21ರಂದು ಭಾನುವಾರ ಸಾಮಾನ್ಯವಾಗಿ ನಿಮಗೆ ಚಂದ್ರನ ಅನುಗ್ರಹ ಕೊರತೆ ಇದ್ದರೂ ಇತರ ಗ್ರಹಗಳ ಬೆಂಬಲದಿಂದ ನಿಮಗೆ ಹಣಕಾಸು, ವ್ಯಾಪಾರ, ಉದ್ಯಮದಲ್ಲೆಲ್ಲ ಚೆನ್ನಾಗಿ ಬರುವಂಥ ಅವಕಾಶ. ಮತ್ತು ನಿಮಗೆ ಸೋಮವಾರದಿಂದ ಅಲ್ಲಿ ಶುಕ್ರವಾರದವರೆಗೂ ವಿಶೇಷವಾಗಿ ಚಂದ್ರನ ಅನುಗ್ರಹ ಉತ್ತಮವಾಗಿರುತ್ತೆ. 22ರಿಂದ 26ರವರೆಗೂ ಚಂದ್ರನ ಅನುಗ್ರಹ ಇರುತ್ತೆ. ಹಾಗಾಗಿ ಈ ವಾರದಲ್ಲಿ ಅನೇಕ ರೀತಿಯ ನಿಮಗೆ ಪವಾಡ ಸದೃಶವಾದ ಶುಭ ಪರಿಣಾಮಗಳು ಆಗುವಂಥದ್ದು. ಹಣಕಾಸಿನ ಹರಿವು ಚೆನ್ನಾಗುತ್ತೆ. ಭಾನುವಾರ, ಸೋಮವಾರ ಇನ್ನಷ್ಟು ನಿಮ್ಮ ಕೆಲಸ ಕಾರ್ಯಗಳು ಬೇಗನೆ ಆಗುವಂಥದ್ದು. ವಿದ್ಯಾರ್ಥಿ ಯುವಕರಿಗೆ, ಸಾಧಕರಿಗೆ ಶುಭ ಇದೆ. ವ್ಯಾಪಾರ ಉದ್ಯಮ ಏನು ಆರಂಭ ಮಾಡಬೇಕನ್ನೋರಿಗೆ ಹೊಸ ರೀತಿಯ ಒಂದು ಅವಕಾಶಗಳು ಸಿಗ್ಬೋದು. ಹಿಂದೆ ಬಹಳ ಪ್ರಯತ್ನ ಪಟ್ಟರು ಆಗದೇ ಇದ್ದಂಥ ಕೆಲಸ ಕಾರ್ಯಗಳು ಈ ವಾರದ ಆರಂಭದಲ್ಲಿ ಅಂದರೆ ಸೋಮವಾರ, ಮಂಗಳವಾರದಲ್ಲಿ ನಿಮಗೆ ಬೇಗ ಬೇಗನೆ ಕೆಲಸ ಕಾರ್ಯಗಳು ಆಗ್ಬೋದು. ಭೂಮಿ ಕೊಳ್ಳೋದು, ಮನೆ ಕೊಳ್ಳೋದು ಮುಂತಾದ ವಿಚಾರಗಳಿಗೆ ಚಾಲನೆ ಸಿಗುವಂಥ ಅವಕಾಶ ಇರುತ್ತೆ. ಇನ್ನು ಯಾರು ತಮ್ಮ ಸ್ವಂತ ಉದ್ಯಮ, ಬಿಸ್ನೆಸ್, ವ್ಯಾಪಾರ ಎಲ್ಲ ಮಾಡ್ತಾಯಿದ್ರೋ ಅಂಥವರಿಗೆ ಅನೇಕ ರೀತಿಯ ಕೊಡುಗೆಗಳು ಬರ್ಬೋದು ಅಥವಾ ವ್ಯಾಪಾರದಲ್ಲಿ ಹೆಚ್ಚಿನ ಲಾಭಾಂಶಗಳು ಬರುವಂಥದ್ದು. ಹಾಗೆಯೇ ಯಾವುದೇ ರೀತಿಯ ಕಲಾವಿದರು, TV, cinema, ಮಾಧ್ಯಮ ಮುಂತಾದ ಕೆಲಸ ಮಾಡೋರಿಗೂ ಹೊಸ ಅವಕಾಶಗಳು ಈಗ ಬರ್ಬೋದು. ಹಾಗಾಗಿ ವಿಶೇಷವಾಗಿ ಈ ವಾರದಲ್ಲಿ ನಿಮಗೆ ಸೋಮವಾರದಿಂದ ಶುಕ್ರವಾರದವರೆಗೂ ಚಂದ್ರನ ವಿಶೇಷವಾದ ಅದ್ಭುತವಾದ ಅನುಗ್ರಹ ಇರುತ್ತೆ. ಜೊತೆಗೆ ಅಲ್ಲಿ ಬುಧನ ಅನುಗ್ರಹ, ಜೊತೆಗೆ ರಾಹುವಿನ ಬೆಂಬಲ, ಶುಕ್ರನ ಬೆಂಬಲ ಎಲ್ಲ ಇರುತ್ತೆ. ಹಾಗಾಗಿ ಹಣಕಾಸು, ವ್ಯಾಪಾರ, ಉದ್ಯಮ ಇದು ಉದ್ಯೋಗ ಯಾವುದೇ ರೀತಿಯ ಅಡೆತಡೆ ಇಲ್ಲದೆ ಚೆನ್ನಾಗಿ ನಡೀತಾ ಹೋಗುತ್ತೆ. ಸಣ್ಣ ಪುಟ್ಟ ಮಾತಿನ ಚಕಮಕಿ, ಕಲಹ ಎಲ್ಲ ಆರಂಭದಲ್ಲಿ ಬರ್ಬೋದು. ಭಾನುವಾರದಂದು ಮತ್ತು ಸ್ವಲ್ಪ ಶನಿವಾರದಂದು ಈ ಥರ ಸ್ವಲ್ಪ ವೈರುಧ್ಯ, ಮಾತಿನ ಚಕಮಕಿ, ಕಲಹ, ವಾಗ್ವಾದಗಳು ಈ ವಾರದ ಆರಂಭದ ದಿನವೂ ಜೊತೆಗೆ ವಾರದ ಕೊನೆಯ ದಿನವಾದ ಶನಿವಾರ ಸಹ ಬರುವಂಥ ಸಾಧ್ಯತೆ ಇರುತ್ತೆ. ಅದನ್ನು ನೀವು ಸ್ವಲ್ಪ ಸಂಯಮ, ತಾಳ್ಮೆ ವಹಿಸ್ಕೋಬೇಕು. ಜೊತೆಗೆ ಯಾವುದೇ ರೀತಿಯ ಆತುರ ನಿರ್ಧಾರಗಳು ತೆಗೆದುಕೊಳ್ಳೋದು ಒಳ್ಳೆಯದಲ್ಲ. ಉಳಿದಂತೆ ನಿಮಗೆ ವಾರಪೂರ್ತಿ ವಿಶೇಷವಾದ ಗ್ರಹ ಬೆಂಬಲದ ಕಾರಣವಾಗಿ ಅನೇಕ ರೀತಿಯ ಶುಭ ಕೊಡುಗೆಗಳು, ಮನಸ್ಸಿಗೆ ಖುಷಿ ಕೊಡುವಂಥ ಘಟನೆಗಳು, ಇದಕ್ಕೆ ಕೌಟುಂಬಿಕವಾದ ವಾತಾವರಣ ಚೆನ್ನಾಗಿರುವಂಥದ್ದು, ಚಂದ್ರನ ವಿಶೇಷವಾದ ಅನುಕೂಲದಿಂದ ಆರೋಗ್ಯವೂ ಸಹ ಚೆನ್ನಾಗಿರುತ್ತೆ. ಈ ವಾರ ನಿಮಗೆ ಶುಭ ವಾರ ಎಂದು ಪರಿಗಣಿಸಲ್ಪಟ್ಟಿದೆ. ಈ ವಾರದಲ್ಲಿ ನೀವು ಬಳಸುವಂಥ ಬಣ್ಣ ಮೇಷರಾಶಿಯವರು ಗ್ರೇ ಅಥವಾ ಬೂದು ಬಣ್ಣ, ಗ್ರೀನ್ ಅಥವಾ ಹಸಿರು ಬಣ್ಣ, ವೈಟ್ ಅಥವಾ ಬಿಳಿ ಬಣ್ಣ, ಸ್ನೋ ಅಥವಾ ಹಿಮದ ಬಣ್ಣ. ಸ್ನೋ, ಗ್ರೇ, ಗ್ರೀನ್, ವೈಟ್ ಬಣ್ಣಗಳು ಬಳಸ್ಕೊಳ್ಳಿ. ಸಂಖ್ಯೆಗಳು 2, 4, 5, 6, 2, 4, 5, 6 ಎಂಬಂತಹ ಸಂಖ್ಯೆಯನ್ನು ಬಳಸ್ಕೊಳ್ಳಿ. ಎಲ್ಲ ಮೇಷರಾಶಿಯವರಿಗೆ ಈ ವಾರ ಶುಭದಾಯಕ ಆಗಲಿ. ಇನ್ನು ವೃಷಭ ರಾಶಿ. ವೃಷಭ ರಾಶಿಗೆ ವಾರದ ಆರಂಭ ಅಷ್ಟೇನು ಉತ್ತಮವಾಗಿ ಬರ್ತಾಯಿಲ್ಲ. ಭಾನುವಾರ, ಸೋಮವಾರ, ಮಂಗಳವಾರ ನಿರಂತರವಾಗಿ 3 ದಿನಗಳು ಸ್ವಲ್ಪ ಖರ್ಚು ವೆಚ್ಚ ಜಾಸ್ತಿ ಬರುತ್ತೆ. ಮನಸ್ಸಿಗೆ ಚಿಂತೆ ಆಗುವಂಥ ಘಟನೆ, ವಾಗ್ವಾದ ಕಲಹ ಹೆಚ್ಚಳ ಆಗುವಂಥದ್ದು, ಪತಿ ಪತ್ನಿಯರ ಮಧ್ಯೆ, ಬಂಧು ಮಿತ್ರರ ಜೊತೆಗೆ ಅಥವಾ ಉದ್ಯೋಗ ಸ್ಥಳದಲ್ಲಿ ಸಹೋದ್ಯೋಗಿಗಳ ಜೊತೆಗೆ, ಮೇಲಧಿಕಾರಿಗಳ ಜೊತೆಗೆ ಎಲ್ಲರಲ್ಲೂ ಪರಸ್ಪರವಾದ ವಾಗ್ವಾದಗಳು ಆಗುವಂಥದ್ದು, ಅಥವಾ ನಿಮ್ಮ ವಿರುದ್ಧ ಏನಾದರೂ ಅವರು ಪ್ರತಿಶೋಧ ಮಾಡುವಂಥದ್ದಾಗಲಿ ಅಥವಾ ಅದಕ್ಕೆ ಕಂಪ್ಲೇಂಟ್ ದೂರನ್ನು ಕೊಡೋದಾಗಲಿ ಇವೆಲ್ಲ ಜರುಗುತ್ತೆ. ಮನಸ್ಸಿಗೆ ಅಷ್ಟೊಂದು ಸಮಾಧಾನಕರ ವಾತಾವರಣ ನಿಮ್ಮ ವ್ಯವಹಾರದಲ್ಲೂ ಇರೋದಿಲ್ಲ, ಅಥವಾ ಉದ್ಯೋಗದಲ್ಲೂ ಇರೋದಿಲ್ಲ, ಅಥವಾ ಮನೆಯಲ್ಲೂ ಸಹ ಅಸಮಾಧಾನಕರ ವಾತಾವರಣ ಇರುತ್ತೆ. ಹಾಗಾಗಿ ಮಾತು, ಮನಸ್ಸು, ನಡವಳಿಕೆಗಳನ್ನು ಸ್ವಲ್ಪ ಸರಿಯಾಗಿ ಇಟ್ಕೋಬೇಕು. ಅನಾವಶ್ಯಕ ಯಾರಾದರೂ ವಾಗ್ವಾದ ಕಲಹ ಮಾಡೋದಾಗಲಿ ಅಥವಾ ಅನಾವಶ್ಯಕ ವಿಚಾರಗಳ ಬಗ್ಗೆ ಚರ್ಚೆ ಮಾಡೋದಾಗಲಿ ಅದು ಸ್ವಲ್ಪ ನೀವು ನಿಯಂತ್ರಣ ಮಾಡ್ಕೋಬೇಕು. ಹಾಗಾಗಿ ಭಾನುವಾರ, ಸೋಮವಾರ, ಮಂಗಳವಾರ 3 ದಿನ ಸ್ವಲ್ಪ ಇದರ ಬಗ್ಗೆ ಎಚ್ಚರಿಕೆ ಹೆಜ್ಜೆ ಬೇಕು. ಆರೋಗ್ಯ, ಹಣಕಾಸು ಎಲ್ಲ ಪರವಾಗಿಲ್ಲ. ವಾರದಲ್ಲಿ ಆರೋಗ್ಯ, ಹಣಕಾಸಿಗೆ ಅಂಥದ್ದೇನು ಕುಂದು ಕೊರತೆಗಳಿಲ್ಲ.
ಮಾತು ನಡವಳಿಕೆ ಇದನ್ನು ಸ್ವಲ್ಪ ಶುದ್ಧವಾಗಿ ಇಟ್ಕೊಳ್ಳುವಂಥದ್ದು. ಬುಧವಾರ, ಗುರುವಾರ, ಶುಕ್ರವಾರ ನಿಮಗೆ ಉತ್ತಮ ಫಲ ಇದೆ. ಶನಿವಾರನೂ ಉತ್ತಮ ಫಲ ಇದೆ. ಹಾಗಾಗಿ ಆರಂಭದ 3 ದಿನಗಳು ಸ್ವಲ್ಪ ಮಿಶ್ರ ಫಲ ಬಂತು. ನಂತರದ 4 ದಿನಗಳು ಅಂದರೆ ಬುಧವಾರ, ಗುರುವಾರ, ಶುಕ್ರವಾರ, ಶನಿವಾರ ಈ 4 ದಿನಗಳಲ್ಲಿ ವಿಶೇಷವಾದ ಲಾಭ, ಜಯ, ಸುಖ ಇದೆ. ಅಂದುಕೊಂಡಂಥ ಕೆಲಸ ಕಾರ್ಯಗಳು ಕ್ಷಿಪ್ರವಾಗಿ ಆಗಲಿವೆ. ದೂರ ಪ್ರಯಾಣ ಮಾಡುವಂಥ ಅವಕಾಶ ಒದಗಿ ಬರಲಿದೆ. ನೀವು ಯಾವುದೇ ರೀತಿಯ ಕೈಗಾರಿಕೆ, ಉದ್ಯಮ ಅಥವಾ ಇನ್ನಿತರ ಯಾವುದೇ ರೀತಿಯ ನಿಮ್ಮ ವ್ಯಾಪಾರ ಇತ್ಯಾದಿಗಳನ್ನು ಆರಂಭ ಮಾಡಬೇಕಾದ್ರೆ ಅದಕ್ಕೆ ಉತ್ತಮವಾದ ವ್ಯಕ್ತಿಗಳ ಸಹಾಯ ಸಿಗುತ್ತೆ. ದೂರ ಪ್ರಯಾಣ ಮಾಡುವಂಥ ಅವಕಾಶ ಕೆಲವರಿಗೆ ಬರ್ಬೋದು. ವಿದೇಶದ ಉದ್ಯೋಗ, ವಿದೇಶಿ ಮೂಲದ ಸಂಸ್ಥೆಯೊಂದಿಗೆ ಒಪ್ಪಂದ ಮುಂತಾದ ಅವಕಾಶಗಳು ಈ ವೃಷಭ ರಾಶಿಯವರಿಗೆ ಬರುತ್ತೆ. ಅಲ್ಲದೆ ನಿಮ್ಮ ಒಂದು ಮಾಡುವಂಥ ವೃತ್ತಿ ಉದ್ಯೋಗದಲ್ಲಿ ಸಹ ನಿಮಗೆ ಮುನ್ನಡೆ ಅಥವಾ ಬಂದು ಪ್ರಮೋಷನ್ನು, ಬಡ್ತಿ ಎಲ್ಲ ಸಿಗುವಂಥ ಅವಕಾಶ ಇರುತ್ತೆ. ಹಾಗಾಗಿ ಈ ವಾರವು ಸಾಮಾನ್ಯ ಮಟ್ಟಿಗೆ ಆರಂಭದಲ್ಲಿ ಸ್ವಲ್ಪ ನಿಮಗೆ ನಿರಾಸೆ, ಅಸಮಾಧಾನ ಕೊಟ್ಟರು ನಂತರದ ಬಳಿಕ ನಿಮಗೆ ಮಧ್ಯಭಾಗದ ಬಳಿಕ ಅಂದರೆ ಸುಮಾರು ನಿಮಗೆ ಬುಧವಾರದಿಂದ ವಾರದ ಕೊನೆವರೆಗೂ ಅಥವಾ ಮಂಗಳವಾರದಿಂದ ಶನಿವಾರದವರೆಗೂ ಅನೇಕ ರೀತಿಯ ಉತ್ತಮ ಫಲಿತಾಂಶಗಳು ಈ ವಾರದಲ್ಲಿ ಕಂಡು ಬರಲಿದೆ. ವಿಶೇಷವಾಗಿ ಗುರು ಅನುಗ್ರಹ ಇರುವಂಥದ್ದು, ಶುಕ್ರನ ಅನುಗ್ರಹ ಇರುವಂಥದ್ದು ನಿಮಗೆ ಒಂದು ಶ್ರೀರಕ್ಷೆ ಆಗಿರುತ್ತೆ. ಗುರು, ಶುಕ್ರ ಮತ್ತು ಚಂದ್ರರ ಅಂದರೆ 3 ಶುಭ ಗ್ರಹಗಳ ಶ್ರೀರಕ್ಷೆ ನಿಮಗೆ ಈ ವಾರದಲ್ಲಿ ಇರುತ್ತೆ. ಬಳಸುವಂಥ ಬಣ್ಣಗಳ ವಿಚಾರ ನೋಡಿದರೆ ಎಲ್ಲೋ ಅಥವಾ ಹಳದಿ ಬಣ್ಣ, ಗ್ರೇ ಅಥವಾ ಬೂದು ಬಣ್ಣ, ವೈಟ್ ಅಥವಾ ಬಿಳಿ ಬಣ್ಣ, ಬ್ಲೂ ಅಥವಾ ನೀಲಿ ಬಣ್ಣ. ಯೆಲ್ಲೋ, ಗ್ರೇ, ವೈಟ್, ಬ್ಲೂ ಬಣ್ಣ ಬಳಸಿ. ಸಂಖ್ಯೆಗಳು 3, 4, 6, 8, 3, 4, 6, 8 ಸಂಖ್ಯೆಯನ್ನು ಬಳಸ್ಕೊಳ್ಳಿ. ಅದೇ ರೀತಿ 25, 26, 27ರಲ್ಲಿ ನಿಮಗೆ ಚಂದ್ರನ ಅನುಗ್ರಹ ಅದ್ಭುತವಾಗಿರುವ ಕಾರಣ ಆ ದಿನಗಳಲ್ಲಿ ನೀವು ವಿಶೇಷವಾಗಿ ಸ್ನೋ ಅಥವಾ ಹಿಮದ ಬಣ್ಣ ಮತ್ತು ಸಂಖ್ಯೆ ಎರಡನ್ನು ಆ ಕೊನೆಯ 3 ದಿನಗಳಲ್ಲಿ ಬಳಸ್ಕೋಬೋದು. ಇವೆಲ್ಲವೂ ಈ ವಾರದಲ್ಲಿ ನಿಮ್ಮ ವಿಚಾರದ ಭವಿಷ್ಯದ ವಿಚಾರ. ಎಲ್ಲ ವೃಷಭ ರಾಶಿಯವರಿಗೆ ಈ ವಾರ ಶುಭದಾಯಕ ಆಗಲಿ. ಇನ್ನು ಮಿಥುನ ರಾಶಿ. ಮಿಥುನ ರಾಶಿಗೆ ಈ ವಾರದ ಒಂದು ಫಲಿತಾಂಶ, ಒಟ್ಟಾರೆ ಫಲಿತಾಂಶ ನೋಡಿದರೆ ಸಮಾಧಾನಕರ, ಅಂದರೆ ಒಂದು ಸ್ವಲ್ಪ ಸ್ಯಾಟಿಸ್ಫ್ಯಾಕ್ಟ್ರಿ ಅಂತ ಹೇಳ್ತಾರೆ, ಆ ಥರ ಬಂದಿದೆ. ತುಂಬ ಒಳ್ಳೆಯದಿಲ್ಲ, ತುಂಬ ಕೆಟ್ಟದಿಲ್ಲ. ನಿಮ್ಮ ಯಥಾ ಪ್ರಕಾರ ನಿಮ್ಮ ಉದ್ಯೋಗ, ವೃತ್ತಿ, ವ್ಯಾಪಾರ, ಶಿಕ್ಷಣ ಯಥಾ ಪ್ರಕಾರ ನಡೀತಾ ಹೋಗ್ಬೋದು. ಕೆಲವು ಮಧ್ಯೆ ಸಣ್ಣ ಪುಟ್ಟ ಅಡೆತಡೆಗಳು, ಅಸಮಾಧಾನ ವಾತಾವರಣಗಳು, ಕಲಹದ ವಾತಾವರಣಗಳು ಬರ್ಬೋದಾಗಿದೆ. ಆರಂಭದ ಭಾನುವಾರ ಪರವಾಗಿಲ್ಲ. ಆರಂಭದ ಭಾನುವಾರ ದಿನ ನಿಮಗೆ ಉತ್ತಮ ಇದೆ. ಚಂದ್ರನ ಬೆಂಬಲ ಇರುವ ಕಾರಣ ಆರೋಗ್ಯ, ಸುಖ, ಶಾಂತಿ, ನೆಮ್ಮದಿ ಎಲ್ಲ ಇರುತ್ತೆ. ನಂತರ ಸೋಮವಾರ, ಮಂಗಳವಾರ, ಬುಧವಾರ, ಗುರುವಾರ ಈ 4 ದಿನಗಳು, 5 ದಿನಗಳು ನಿಮಗೆ ವಿರುದ್ಧವಾದ ಪರಿಣಾಮ ಕೊಡುವಂಥದ್ದು. ಚಂದ್ರನ ಅನುಕೂಲತೆ ಇರೋದಿಲ್ಲ. ಇತರ ಯಾವುದೇ ಗ್ರಹಗಳ ಬೆಂಬಲ ಅಷ್ಟೊಂದು ಚೆನ್ನಾಗಿ ಇರೋದಿಲ್ಲ. ಹಾಗಾಗಿ ಈ ವಾರದಲ್ಲಿ ನಿಮಗೆ ಈ ಸೋಮವಾರ, ಭಾನುವಾರದ ಬಳಿಕ ಸೋಮವಾರ, ಮಂಗಳವಾರ, ಬುಧವಾರ, ಗುರುವಾರ ಮಿಶ್ರ ಫಲಗಳ ಸೂಚನೆ ಇರುತ್ತೆ. ಮಾತಿನ ಚಕಮಕಿ ಆಗುವಂಥದ್ದು, ವಾಗ್ವಾದಗಳು ಆಗುವಂಥದ್ದು, ಮನೆ ಮಂದಿ ಜೊತೆ ಭಿನ್ನ ಅಭಿಪ್ರಾಯ ಬರುವಂಥದ್ದು, ಅದು ನಿಮ್ಮ ವಿರುದ್ಧ ಯಾರು ಸಂಚನ್ನು ದೂರನ್ನು ಕೊಡುವಂಥದ್ದು ಇತ್ಯಾದಿ ಘಟನೆಗಳು ಜರುಗ್ಬೋದು. ಹಾಗಾಗಿ ಈ ವಾರದಲ್ಲಿ ಸ್ವಲ್ಪ ನೀವು ಮಧ್ಯಭಾಗದಲ್ಲಿ ಸ್ವಲ್ಪ ಎಚ್ಚರಿಕೆ ಇರಬೇಕು. ಇನ್ನು ಕೊನೆಯ ದಿನ ಶನಿವಾರ ಪರವಾಗಿಲ್ಲ, ಸ್ವಲ್ಪ ಮಟ್ಟಿಗೆ ಚಂದ್ರನ ಅನುಕೂಲ ಬರುತ್ತೆ. ಹಾಗಾಗಿ ಚಂದ್ರನ ಅನುಕೂಲ ಬರುವಂಥ ಶನಿವಾರದಂದು ಇಷ್ಟಾರ್ಥ ಸಿದ್ಧಿ, ಲಾಭ ವೃದ್ಧಿ ಎಲ್ಲ ಇರುತ್ತೆ. ಯಾವುದೇ ರೀತಿಯ ಹೊಸ ಆರಂಭ ಮಾಡುವಂಥದ್ದು, ಕೊಡುಕೊಳ್ಳುವಿಕೆ ವ್ಯವಹಾರದಲ್ಲಿ ಮುನ್ನಡೆ ಇರುತ್ತೆ. ಹಾಗಾಗಿ ಈ ವಾರದಲ್ಲಿ ನಿಮಗೆ ಭಾನುವಾರ ಮತ್ತು ವಾರದ ಕೊನೆಯ ದಿನ ಶನಿವಾರ ಅಷ್ಟೇ ನಿಮಗೆ ಉತ್ತಮವಾದ ಆಯ್ಕೆಯ ದಿನಗಳು. ಉಳಿದ 5 ದಿನಗಳು ನಿಮಗೆ ಏರುಪೇರಿನ ಘಟನೆ, ಮಾತಿನ ಚಕಮಕಿ, ಜೊತೆಗೆ ಕಲಹ, ವಾಗ್ವಾದ, ಹಣಕಾಸಿನ ನಷ್ಟ, ಅದು ಇತರರಿಂದ ಮೋಸ ಆಗುವಂಥದ್ದು ಮುಂತಾದ ಘಟನೆಗಳು ಈ ಮಧ್ಯದ 5 ದಿನಗಳು ಜರುಗಬಹುದು. ಆ ಬಗ್ಗೆ ಖಂಡಿತ ಮಿಥುನ ರಾಶಿಯವರು ಎಚ್ಚರವಾಗಿರಬೇಕು. ಈ ವಾರದಲ್ಲಿ ನೀವು ಬಳಸುವಂಥ ಬಣ್ಣ ನೋಡಿದರೆ ಗ್ರೀನ್ ಅಥವಾ ಹಸಿರು ಬಣ್ಣ, ಮಿಕ್ಸ್ ಅಥವಾ ಮಿಶ್ರವಾದ ಬಣ್ಣ, ಬುಧ ಅನುಗ್ರಹ ಮತ್ತು ಕೇತುವಿನ ಬೆಂಬಲ ಇರುವಂಥದ್ದು. ಹಾಗಾಗಿ ಗ್ರೀನ್ ಮತ್ತು ಹಸಿರು ಬಣ್ಣವನ್ನು ಬಳಸ್ಕೊಳ್ಳಿ. ಸಂಖ್ಯೆಗಳು 5 ಮತ್ತು 7, 5 and 7 ಸಂಖ್ಯೆಯನ್ನು ಬಳಸ್ಕೊಳ್ಳಿ. ಎಲ್ಲ ಮಿಥುನ ರಾಶಿಯವರಿಗೆ ಈ ವಾರ ಶುಭದಾಯಕ ಆಗಲಿ.
ಇನ್ನು ಕರ್ಕಾಟಕ ಅಥವಾ ಕಟಕ ರಾಶಿ. ಕಟಕ ರಾಶಿಗೆ ಈ ವಾರದ ಆರಂಭ ಸಾಮಾನ್ಯ ಉತ್ತಮವಾಗಿ ಬರ್ತಾಯಿದೆ. ಆರಂಭದ 3 ದಿನಗಳು ಅಂದರೆ ಭಾನುವಾರ, ಸೋಮವಾರ, ಮಂಗಳವಾರ ನಿಮಗೆ ನಿರಂತರವಾಗಿ ಉತ್ತಮ ಫಲ ನಿರೀಕ್ಷಿತ. ಬುಧವಾರನೂ ಉತ್ತಮ ಫಲ ನಿರೀಕ್ಷೆ ಮಾಡ್ಬೋದು. ಈ ಆರಂಭದ 4 ದಿನಗಳಲ್ಲಿ ನಿಮಗೆ ಇಷ್ಟ ಸಿದ್ಧಿ, ಲಾಭ ವೃದ್ಧಿ, ಅದೇ ರೀತಿ ಇದಕ್ಕೆ ಬಂಧು ಮಿತ್ರರ ಜೊತೆಗೆ ಬೆಸೆಯುವಂಥ ಅವಕಾಶ, ಜೊತೆಗೆ ಯಾವುದೇ ರೀತಿಯ ದೀರ್ಘಕಾಲದ ಯೋಜನೆಯನ್ನು ಅನುಷ್ಠಾನ ಮಾಡುವಂಥ ಅವಕಾಶ, ದೂರ ಪ್ರಯಾಣ ಅಥವಾ ವಿದೇಶ ಪ್ರಯಾಣ ಮಾಡುವಂಥ ಅವಕಾಶಗಳು ಬರ್ಬೋದು. ವಿದೇಶದ ಉದ್ಯೋಗ ಹುದ್ದೆ ಎಲ್ಲ ಸಿಗುವಂಥದ್ದು. ಈ ರೀತಿ ಅನೇಕ ರೀತಿಯ ಉತ್ತಮ ಪ್ರಯೋಜನಗಳನ್ನು ನೀವು ವಾರದ ಆರಂಭದ 4 ದಿನಗಳಲ್ಲಿ ಅನುಭವಿಸಲಿಕ್ಕೆ ಇರುತ್ತೆ ಕಟಕ ರಾಶಿಯವರು. ಚಂದ್ರನ ನಿಮ್ಮ ರಾಶಿಯಾಧಿಪತಿಯಾದ ಚಂದ್ರನೇ ನಿಮಗೆ 21, 22, 23, 24ರಲ್ಲಿ ಸಂಪೂರ್ಣ ಆಶೀರ್ವಾದವನ್ನು ಕೊಡ್ತಾ ಇರ್ತಾನೆ. ಇಷ್ಟಾರ್ಥ ಸಿದ್ಧಿಯ ಒಂದು ಅಮೋಘವಾದ ನಿಮಗೆ ಈ ಹಿಂದೆಂದೂ ಸಿಗದಂತಹ ಪರಿಣಾಮಗಳು ಚಂದ್ರನು ನಿಮಗೆ ಆರಂಭದಲ್ಲೇ ಕೊಡ್ತಿದ್ದಾನೆ. ಆ ಬಳಿಕ 25, 26 ಮಿಶ್ರ ಫಲಗಳ ಸೂಚನೆ, 27 ಸಹ ನಿಮಗೆ ಸ್ವಲ್ಪ ಸಂಕಷ್ಟದ ಸೂಚನೆ ಇರುತ್ತೆ. ಹಾಗಾಗಿ 25, 26ರಲ್ಲಿ ಮಾತಿನ ಚಕಮಕಿ, ವಾಗ್ವಾದ, ಕಲಹ ಆಗುವಂಥದ್ದು, ಭಿನ್ನಾಭಿಪ್ರಾಯಗಳು ಬರುವಂಥದ್ದು. 27ರಲ್ಲಿ ನಿಮಗಿಂತ ಕಿರಿಯರ ಜೊತೆ ಜಗಳ ಅಥವಾ ನಿಮ್ಮದೇ ವಯಸ್ಸಿನ ನಿಮ್ಮ ಇತರರ ಜೊತೆಗೆ ಜಗಳ ಆಗುವಂಥದ್ದಾಗಲಿ, ಮನೆಯಲ್ಲಿಯೂ ವ್ಯಾವಹಾರಿಕ ಜಾಗದಲ್ಲೂ ಸಹ ಇನ್ನು ಮಾತಿನ ಚಕಮಕಿ ಬರುವಂಥದ್ದು ಮುಂತಾದ ಘಟನೆಗಳು ಆಗ್ಬೋದು ಈ ಕೊನೆಯ ದಿನಗಳಲ್ಲಿ. ಶುಕ್ರವಾರ, ಶನಿವಾರ ಅಷ್ಟೇನು ಉತ್ತಮವಾಗಿ ಬಂದಿಲ್ಲ. ಹಾಗಾಗಿ ಈ ವಾರದಲ್ಲಿ ನೀವು ಬಳಸುವಂಥ ಬಣ್ಣಗಳ ವಿಚಾರ ನೋಡಿದರೆ ಆರೆಂಜ್ ಅಥವಾ ಕೇಸರಿ ಬಣ್ಣ, ಸ್ನೋ ಅಥವಾ ಹಿಮದ ಬಣ್ಣ, ರೆಡ್ ಅಥವಾ ಕೆಂಪು ಬಣ್ಣ. ಆರೆಂಜ್, ಸ್ನೋ, ರೆಡ್ ಬಣ್ಣ ಬಳಸ್ಕೊಳ್ಳಿ. ಸಂಖ್ಯೆಗಳು 1, 2, 9. ಈ 1, 2 9 ಸಂಖ್ಯೆ ತಮ್ಮ ಸಂಖ್ಯೆ ಬಳಸ್ಕೊಳ್ಳಿ. ಎಲ್ಲ ಕರ್ಕಾಟಕ ರಾಶಿಯವರಿಗೆ ಈ ವಾರ ಶುಭದಾಯಕ ಆಗಲಿ. ಇನ್ನು ಸಿಂಹರಾಶಿ. ಸಿಂಹರಾಶಿಗೆ ಈ ವಾರದ ಆರಂಭ ಸಾಮಾನ್ಯ ಅಷ್ಟೇನು ಉತ್ತಮವಾಗಿ ಬರ್ತಾಯಿಲ್ಲ. ಭಾನುವಾರ ಸ್ವಲ್ಪ ವಾಗ್ವಾದ, ಚಕಮಕಿಗಳಾಗುವಂಥದ್ದು, ಜೊತೆಗೆ ಮನಸ್ಸಿಗೆ ಬೇಜಾರಾಗುವಂಥ ಘಟನೆಗಳು ಜರುಗುವಂಥದ್ದು, ಇತರರು ನಿಮ್ಮ ವಿರುದ್ಧ ಏನೋ ಸಂಚನ್ನು ಮಾಡುವಂಥದ್ದು ಅಥವಾ ಯಾರಾದರೂ ನಿಮಗೆ ಗುಪ್ತ ಶತ್ರುಗಳು ಕಾಟವನ್ನು ಕೊಡುವಂಥದ್ದು ಮುಂತಾದ ಅನಿರೀಕ್ಷಿತ ಮತ್ತು ಅಸಮಾಧಾನಕರದ ಘಟನೆಗಳು ವಾರದ ಆರಂಭ ದಿನ ಭಾನುವಾರ ಜರುಗುತ್ತೆ. ಎರಡನೇ ದಿನ ಮತ್ತು 3, 4 ದಿನ ಅಂದರೆ 22, 23, 24 ನಿಮ್ಮ ಅತ್ಯದ್ಭುತವಾದ ಶುಭಫಲ, ಇಷ್ಟಸಿದ್ಧಿ, ಲಾಭ ವೃದ್ಧಿಯಲ್ಲಿರುತ್ತೆ. ದೀರ್ಘಕಾಲ ನಿಮ್ಮ ಕನಸು ನನಸಾಗಲಿಕ್ಕೆ ಅವಕಾಶ, ಜೊತೆಗೆ ಬಂಧು ಮಿತ್ರರ ಜೊತೆಗೆ ಬರೆಯುವಂಥ ಅವಕಾಶ ಬರಲಿದೆ. ದೂರ ಪ್ರಯಾಣ ಮಾಡುವಂಥ ಅವಕಾಶ ಕೆಲವರಿಗೆ ಬರ್ಬೋದು. ನಿಮ್ಮ ನಿಮ್ಮ ಸಾಧನೆಗೆ, ಪ್ರತಿಭೆಗೆ ಪುರಸ್ಕಾರ, ಪ್ರೈಸ್, ಬಹುಮಾನ ಇತ್ಯಾದಿಗಳ ಬರುವಂಥ ಅವಕಾಶ ಇರುತ್ತೆ. ಹಾಗಾಗಿ ಆರಂಭದ ದಿನಗಳನ್ನು ಚೆನ್ನಾಗಿ ಸದುಪಯೋಗಪಡಿಸಿಕೊಳ್ಳಿ. ಭಾನುವಾರ, ಸೋಮವಾರ, ಮಂಗಳವಾರ, ಬುಧವಾರ ಇದರಂತರ 4 ದಿನಗಳು ನಿಮಗೆ ಇಷ್ಟ ಸಿದ್ಧಿಯ ಲಾಭವನ್ನು, ಜಯವನ್ನು ಕೊಡಲಿದೆ. ಜೊತೆಗೆ ವ್ಯಾಪಾರ ಆರಂಭಿಸುವ ವ್ಯಾಪಾರದ ಅವಕಾಶ, ಉದ್ಯೋಗ ಆರಂಭಿಸುವ ಉದ್ಯೋಗದ ಅವಕಾಶ, ಅದು ಇನ್ನಿತರ ಯಾವುದೇ ನಿಮ್ಮ ಈ ಭವಿಷ್ಯದ ಯೋಜನೆಗಳನ್ನು ರೂಪಿಸಲಿಕ್ಕೆ ಈ ಆರಂಭದ ದಿನಗಳು ಸಹಾಯಕ ಬರ್ತವೆ. ಇನ್ನು 25, 26 ಸಹ ನಿಮ್ಮ ಪಾಲಿಗೆ ಉತ್ತಮ ದಿನ. ಸಪ್ತಮದ ಚಂದ್ರನು ಜಯ, ಸುಖ, ಲಾಭ, ಕೀರ್ತಿಯನ್ನು ಕೊಡ್ತಿದ್ದಾನೆ. ಈ ದಿನವನ್ನು ಸದುಪಯೋಗ ಮಾಡಿಕೊಳ್ಳುವಂಥದ್ದು. ಕೊನೆಯ ದಿನ ಶನಿವಾರ ಅಷ್ಟು ಉತ್ತಮ ಇಲ್ಲ. ಶನಿವಾರ ಸ್ವಲ್ಪ ನವಗ್ರಹಗಳ ಸ್ತೋತ್ರ, ಶನಿಪೀಠ ಪರಿಹಾರ ಸ್ತೋತ್ರ ಅಥವಾ ಇನ್ನಿತರ ಯಾವುದೇ ಈ ಆಂಜನೇಯ, ಹನುಮಾನ್ ಸಂಬಂಧಿತ ಸ್ತೋತ್ರ ಇತ್ಯಾದಿಗಳನ್ನು ನೀವು ಪಠನೆ ಮಾಡಬೇಕಾಗತ್ತೆ. ಹಾಗೆ ಕೊನೆಯ ದಿನ ನಿಮಗೆ ಅಷ್ಟೇನೂ ಉತ್ತಮವಾಗಿ ಬಂದಿಲ್ಲ. ಆರಂಭದ ಭಾನುವಾರ ಮತ್ತು ಕೊನೆಯ ಶನಿವಾರ ಈ ದಿನಗಳ ಸ್ವಲ್ಪ ಎಚ್ಚರಿಕೆ ಹೆಜ್ಜೆ ಬೇಕು. ಶತ್ರು ಪೀಡೆ ಅಥವಾ ಗುಪ್ತ ಶತ್ರುಗಳ ಕಾಟ, ಆರ್ಥಿಕವಾಗಿ ನಷ್ಟ ಆಗುವಂಥದ್ದು ಮುಂತಾದ ಅನಿರೀಕ್ಷಿತ ಅಪರವಾದ ಘಟನೆಗಳು ಜರುಗಬಹುದು. ಮಧ್ಯದ 5 ದಿನಗಳು ನಿಮ್ಮ ಪಾಲಿಗೆ ಉತ್ತಮವಾಗಿರುತ್ತೆ. 22, 23, 24, 25, 26 ಅತ್ಯದ್ಭುತವಾದ ಉತ್ತಮ ಕೊಡುವಂಥ ದಿನಗಳು. ಬಳಸುವಂಥ ಬಣ್ಣಗಳ ವಿಚಾರ ನೋಡಿದರೆ ಈ ವಾರದಲ್ಲಿ ಸ್ನೋ ಅಥವಾ ಹಿಮದ ಬಣ್ಣ, ಎಲ್ಲೋ ಅಥವಾ ಹಳದಿ ಬಣ್ಣ, ಗ್ರೇ ಅಥವಾ ಗ್ರೀನ್ ಅಥವಾ ಹಸಿರು ಬಣ್ಣ, ವೈಟ್ ಅಥವಾ ಬಿಳಿ ಬಣ್ಣ, ಸ್ನೋ, ಯೆಲ್ಲೋ, ಗ್ರೀನ್, ವೈಟ್ ಬಣ್ಣ ಬಳಸ್ಕೊಳ್ಳಿ. ಸಂಖ್ಯೆಗಳು 2, 3, 5, 6, 2, 3, 5, 6 ಎಂಬಂಥ ಸಂಖ್ಯೆ ಬಳಸ್ಕೊಳ್ಳಿ. ಎಲ್ಲ ಸಿಂಹರಾಶಿಯವರಿಗೆ ಈ ವಾರ ಶುಭದಾಯಕ ಆಗಲಿ.
ಇನ್ನು ಕನ್ಯಾ ರಾಶಿ. ಕನ್ಯಾ ರಾಶಿಗೆ ಈ ವಾರದ ಆರಂಭ ಸಾಮಾನ್ಯ ಆರಂಭ. ಆರಂಭದಲ್ಲಿ ನಿಮಗೆ ಸ್ವಲ್ಪ ಮಾತಿನ ಚಕಮಕಿ, ವಾಗ್ವಾದ, ಕಲಹಗಳು ಆಗುವಂಥದ್ದು, ಯಾವುದೇ ರೀತಿಯ ಕೆಲಸ ಕಾರ್ಯಗಳು ವಿಘ್ನ ಅಡೆತಡೆ ಬರ್ಬೋದು, ಮನಸ್ಸಿಗೆ ಚಿಂತೆ ಆಗುವಂಥ ಘಟನೆ ಜರುಗುತ್ತೆ. ಹಾಗೆ ಭಾನುವಾರ ಸ್ವಲ್ಪ ಮೈಯೆಲ್ಲ ಕಣ್ಣಾಗಿರಬೇಕು. ಬಳಿಕ ಸೋಮವಾರ, ಮಂಗಳವಾರ, ಬುಧವಾರವನ್ನು ಸಾಮಾನ್ಯ ದಿನವೇ ಕಂಡು ಬಂದಿದೆ. ಸೋಮವಾರ, ಮಂಗಳವಾರ, ಬುಧವಾರ ನಿಮಗೆ ಏನಾದರೂ ಆಕಸ್ಮಿಕ ಖರ್ಚುಗಳು ಬರುವಂಥದ್ದು, ನಷ್ಟಗಳು ಆಗುವಂಥದ್ದು, ಇತರರ ಯಾವುದೇ ರೀತಿಯ ನಿಮ್ಮನ್ನು ಒಂದು ವಿವಾದದಲ್ಲಿ ಸಿಲುಕಿಸಿಕೊಳ್ಳುವಂಥದ್ದು, ವ್ಯಾಪಾರ ಉದ್ಯಮದ ಸ್ವಲ್ಪ ಹಿನ್ನಡೆ, ಆರ್ಥಿಕವಾದ ಸಂಕಷ್ಟ ಬರುವಂಥದ್ದು ಮುಂತಾದ ಘಟನೆಗಳು ಆಗ್ಬೋದು. ಹಾಗೆ ಆ ಬಗ್ಗೆ ಸಹ ಎಚ್ಚರಿಕೆ ಹೆಜ್ಜೆ ಬೇಕಾಗುತ್ತೆ. 22, 23, 24ರಲ್ಲಿ ಇಂತಹ ಒಂದು ಅನಿರೀಕ್ಷಿತವಾದ ನಿಮಗೆ ನಷ್ಟ, ಕಷ್ಟ ಅಥವಾ ಅವಮಾನ ಆಗುವಂಥ ಘಟನೆ 22, 23, 24ರಲ್ಲಿ. 25, 26, 27 ನಿರಂತರವಾಗಿ ನಿಮಗೆ 3 ದಿನಗಳು ಉತ್ತಮವಾದ ದಿನ. ಬುಧವಾರ ಬಳಿಕ ನಿಮಗೆ ಗುರುವಾರ, ಶುಕ್ರವಾರ, ಶನಿವಾರ, ಗುರುವಾರ, ಶುಕ್ರವಾರ, ಶನಿವಾರ ವಿಶೇಷವಾಗಿ ಲಾಭ, ಸುಖ, ಜಯ ಇದೆ, ಇಷ್ಟಾರ್ಥ ಸಿದ್ಧಿ ಇದೆ, ಅಂದುಕೊಂಡಂಥ ಕೆಲಸ ಕಾರ್ಯಗಳು ಕ್ಷಿಪ್ರವಾಗಿ ಆಗುವಂಥದ್ದು, ದೂರ ಪ್ರಯಾಣ ಮಾಡುವಂಥ ಅವಕಾಶ. ಅದೇ ರೀತಿ ಉದ್ಯಮಶೀಲರಿಗೆ ಉದ್ಯಮದಲ್ಲಿ ಅವಕಾಶ, ವ್ಯಾಪಾರಿಗಳಿಗೆ ವ್ಯಾಪಾರವನ್ನು ಮುನ್ನಡೆಸುವಂಥ ಅವಕಾಶ. ಈ ರೀತಿ ಹಲವಾರು ಉತ್ತಮ ಪ್ರಯೋಜನಗಳು 25ರಿಂದ 27ರವರೆಗೆ ನಿರಂತರವಾಗಿ 3 ದಿನಗಳು ನಿಮಗೆ ಈ ಒಂದು ಅನುಗ್ರಹದಿಂದ ಸಿಗಲಿವೆ. ಎಲ್ಲ ಬಳಸಿ ನೀವು ಬಳಸುವಂಥ ಬಣ್ಣಗಳ ವಿಚಾರ ನೋಡಿದರೆ ಈ ಒಂದು ಕನ್ಯಾ ರಾಶಿಯವರು ವೈಟ್ ಅಥವಾ ಬಿಳಿ ಬಣ್ಣ, ಗ್ರೇ ಅಥವಾ ಬೂದು ಬಣ್ಣ, ವೈಟ್ ಮತ್ತು ಗ್ರೇ ಬಣ್ಣ ಬಳಸ್ಕೊಳ್ಳಿ. ಶುಕ್ರನ ಮತ್ತು ರಾಹುವಿನ ಸಂಕೇತವಾಗಿ. ಅದೇ ರೀತಿ ಸಂಖ್ಯೆಗಳು 6 ಮತ್ತು 4, 6 and 4 ಸಂಖ್ಯೆಯನ್ನು ಬಳಸ್ಕೊಳ್ಳಿ. ಎಲ್ಲ ಕನ್ಯಾ ರಾಶಿಯವರಿಗೆ ಈ ವಾರವು ಶುಭದಾಯಕ ಆಗಲಿ. ತುಲಾರಾಶಿ. ತುಲಾರಾಶಿಗೆ ವಾರದ ಆರಂಭ ಅಷ್ಟೇನು ಉತ್ತಮವಾಗಿ ಬರ್ತಾಯಿಲ್ಲ. ಆರೋಗ್ಯ ಸಮಸ್ಯೆ, ಮಾತಿನ ಚಕಮಕಿ, ವಿರುದ್ಧವಾದ ಪರಿಣಾಮಗಳು ಆಗುವಂಥದ್ದು. ಯಾವುದೇ ರೀತಿಯ ಪ್ರಯತ್ನ ಮಾಡಿದರೆ ಅಲ್ಲಿ ಸಫಲತೆ ನಿಮಗೆ ಸ್ವಲ್ಪ ಕಡಿಮೆ ಆಗುವಂಥದ್ದು, ಮನಸ್ಸಿಗೆ ಬೇಜಾರಾಗುವಂತಹ ಘಟನೆಗಳು ಆರಂಭದ ದಿನ ಜರುಗಬಹುದು. ಭಾನುವಾರ 21ರಲ್ಲಿ. 22, 23, 24 ಸಾಮಾನ್ಯ ದಿನ ಎಂದು ಕಂಡು ಬಂದಿದೆ. ಇಲ್ಲಿಯೂ ಅಷ್ಟೇ ನಿಮಗೆ ಮಾತು ನಿಗಾ ಬೇಕಾಗುತ್ತೆ. ಸಂಬಂಧಿಗಳಲ್ಲಿ, ಬಂಧುಗಳಲ್ಲಿ ಮಾತಿನ ಚಕಮಕಿ ಬರೋದಾಗಲಿ, ಜೊತೆಗೆ ಇನ್ನಿತರ ಯಾವುದೇ ರೀತಿಯ ನಿಮ್ಮ ಕೆಲಸ ಕಾರ್ಯಗಳಿಗೆ ಇತರರು ಅಡ್ಡಿಪಡಿಸುವಂಥದ್ದು ಮುಂತಾದ ಅಹಿತಕರವಾದ ಕಹಿ ಘಟನೆಗಳು ಜರುಗಬಹುದಾಗಿದೆ. ಆ ಬಗ್ಗೆ ಎಚ್ಚರವನ್ನು ನೀವು 22, 23, 24ರಲ್ಲಿ ಗಮನಿಸಬೇಕು. 25, 24, 25, 26 ನಿಮಗೆ ಸಾಮಾನ್ಯ ದಿನ ಎಂದು ಕಂಡುಬಂದಿದೆ. 25, 26 ಇದೇ ರೀತಿಯ ಗುಪ್ತ ಶತ್ರುಗಳ ಕಾಟ, ಹಿತಶತ್ರುಗಳ ಕಾಟದ ಬಗ್ಗೆ ನಿಮಗೆ ಭಯ ಇರುತ್ತೆ. ಇನ್ನು 27 ಕೊನೆಯ ದಿನ ನಿಮಗೆ ಉತ್ತಮವಾದ ಫಲವನ್ನು ನಿರೀಕ್ಷೆ ಮಾಡ್ಬೋದು. ಕೊನೆಯ ದಿನ ವಿಶೇಷವಾದ ಜಯ, ಸುಖ, ಲಾಭ ಸಿಗುವಂಥದ್ದು, ವ್ಯಾಪಾರ ಉದ್ಯಮದಲ್ಲಿ ಹೆಚ್ಚಿನ ಮುನ್ನಡೆ ಸಿಗುವಂಥದ್ದು, ಅಂದುಕೊಂಡಂತೆ ಎಲ್ಲ ಕೆಲಸ ಕಾರ್ಯಗಳು ಕ್ಷಿಪ್ರವಾಗಿ ಆಗುವಂಥದ್ದು. ಹಾಗಾಗಿ ಕೊನೆಯ ಶನಿವಾರ ದಿನ ನಿಮ್ಮ ಪಾಲಿಗೆ ಉತ್ತಮವಾದ ಅವಕಾಶ ಇರುತ್ತೆ. ಹಾಗಾಗಿ ಈ ವಾರದಲ್ಲಿ ನಿಮಗೆ ಆರಂಭದ ಒಂದು ಭಾನುವಾರ ಮತ್ತು ಕೊನೆಯ ದಿನ ಶನಿವಾರ ಅಷ್ಟೇ ನಿಮಗೆ ಉತ್ತಮವಾದ ದಿನಗಳಾಗಿ ಕಂಡುಬಂದಿವೆ. ಉಳಿದ ಮಧ್ಯದ 5 ದಿನಗಳಲ್ಲಿ ಅನೇಕ ರೀತಿಯ ಒಂದು ವಿರುದ್ಧವಾದ ಪರಿಣಾಮಗಳು ಆಗುವಂಥದ್ದಾಗಲಿ, ಮನಸ್ಸಿಗೆ ಬೇಜಾರಾಗುವಂಥ ಘಟನೆ, ಹಣಕಾಸಿನ ನಷ್ಟ, ಅನಾರೋಗ್ಯ ಮುಂತಾದೆಲ್ಲ ಈ ಮಧ್ಯದ 5 ದಿನಗಳು ನಿಮಗೆ ಬರ್ಬೋದಾಗಿದೆ. ಇನ್ನು ನೀವು ಬಳಸುವ ಬಣ್ಣಗಳ ವಿಚಾರ ನೋಡಿದರೆ ತುಲಾರಾಶಿಯವರು ಆರೆಂಜ್ ಅಥವಾ ಕೇಸರಿ ಬಣ್ಣ, ಯೆಲ್ಲೋ ಅಥವಾ ಹಳದಿ ಬಣ್ಣ, ಗ್ರೀನ್ ಅಥವಾ ಹಸಿರು ಬಣ್ಣ, ವೈಟ್ ಅಥವಾ ಬಿಳಿ ಬಣ್ಣ, ಮಿಕ್ಸ್ ಅಥವಾ ಮಿಶ್ರವಾದ ಬಣ್ಣ. ಆರೆಂಜ್, ಸ್ನೋ, ಗ್ರೀನ್, ವೈಟ್ ಮತ್ತು ಮಿಕ್ಸ್ ಬಣ್ಣ ಬಳಸ್ಕೊಳ್ಳಿ. ಸಂಖ್ಯೆಗಳು 1 3 5 6 7, 1 3 5 6 7 ಎಂಬಂಥ ಸಂಖ್ಯೆ ಬಳಸ್ಕೊಳ್ಳಿ. ಎಲ್ಲ ತುಲಾರಾಶಿಯವರಿಗೆ ಈ ವಾರ ಶುಭದಾಯಕ ಆಗಲಿ.
ಇನ್ನು ವೃಶ್ಚಿಕ ರಾಶಿಗೆ ಈ ವಾರದ ಆರಂಭ ಸಾಮಾನ್ಯ ಆರಂಭ. ಆರಂಭದ ದಿನದಲ್ಲಿ ನಿಮಗೆ ಸ್ವಲ್ಪ ಮಾತಿನ ಚಕಮಕಿ, ವಾಗ್ವಾದ, ಕಲಹಗಳು ಆಗುವಂಥದ್ದು. ಯಾವುದೇ ಕೆಲಸ ಕಾರ್ಯಗಳಿಗೆ ಕೈ ಹಾಕಿದರೆ ಮತ್ತೆ ಪದೇ ವಿಳಂಬಗಳು ಆಗುವಂಥದ್ದು. ನಿಮ್ಮ ಒಂದು ಊಹೆಗೆ ಅನುಗುಣವಾಗಿ ಕೆಲವು ಕೆಲಸ ಕಾರ್ಯಗಳು ಸಕಾಲದಲ್ಲಿ ಆಗದೆ ನಿಮಗೆ ಅದರಿಂದ ನಷ್ಟ ಕಷ್ಟಗಳು ಆಗುವಂಥದ್ದು. ಇವೆಲ್ಲವೂ ಸ್ವಲ್ಪ ಆರಂಭದ ದಿನದಲ್ಲಿ ಕಂಡುಬರುತ್ತೆ. ನಂತರದ ದಿನ ಮಂಗಳವಾರ, ಬುಧವಾರ, ಗುರುವಾರವೂ ಅಷ್ಟೇ ಹೆಚ್ಚಿನ ಉತ್ತಮ ಪ್ರತಿಫಲಗಳು ನಿರೀಕ್ಷೆ ಇರುವುದಿಲ್ಲ. ಮಾತಿನ ಚಕಮಕಿ, ವಾಗ್ವಾದ, ಕಲಹಗಳು ಆಗುವಂಥ ಸಾಧ್ಯತೆ. ಜೊತೆಗೆ ಮಾಡಿದ ನಿಮ್ಮ ಇತರರ ತಪ್ಪು, ಮಾಡಿದ ತಪ್ಪನ್ನು ನಿಮ್ಮ ಮೇಲೆ ಹೊರಿಸುವಂಥ ಅಪವಾದ ಸಹ ನಿಮಗೆ ಈ ದಿನ ಬರ್ಬೋದಾಗಿದೆ. ಹಾಗಾಗಿ ಈ ಆರಂಭದ ದಿನಗಳಲ್ಲಿ ಭಾನುವಾರ, ಸೋಮವಾರದ ಬಳಿಕ ಮಂಗಳವಾರ, ಬುಧವಾರವರೆಗೂ ನಿಮಗೆ ಏರುಪೇರಿನ ಘಟನೆ ಆಗುತ್ತೆ. ಆ ಬಳಿಕ ಬರುವಂಥದ್ದು ನಿಮಗೆ ವಿಶೇಷವಾಗಿ 25, 26, 25, 26ರಲ್ಲಿ ವಿಶೇಷವಾದ ಉತ್ತಮ ಫಲ ನಿರೀಕ್ಷೆ ಮಾಡ್ಬೋದು. ವ್ಯಾಪಾರ ಉದ್ಯಮದಲ್ಲಿ ಸ್ವಲ್ಪ ಪ್ರಗತಿ ಲಕ್ಷಣಗಳನ್ನು ಕಂಡುಬರುತ್ತೆ. 27ರಲ್ಲಿ ಕೊನೆಯ ದಿನ 27 ನಿಮಗೆ ಅದ್ಭುತವಾದ ಶುಭ ಫಲವನ್ನು ಕೊಡುವಂಥದ್ದಿರುತ್ತೆ. 27ರಲ್ಲಿ ಇಷ್ಟ ಸಿದ್ಧಿ, ಲಾಭ ವೃದ್ಧಿ, ವ್ಯಾಪಾರ ಉದ್ಯಮದಲ್ಲಿ ಮುನ್ನಡೆ ಮುಂತಾದೆಲ್ಲ ಜರುಗುವಂಥದ್ದಿರುತ್ತೆ. ಹಾಗಾಗಿ ಈ ವಾರದಲ್ಲಿ ನೀವು ವಿಶೇಷವಾಗಿ 22, 23, 24 ಮತ್ತು 27 ಅಂದರೆ ಕೊನೆಯ ದಿನ, ಅದನ್ನು ಚೆನ್ನಾಗಿ ಸದುಪಯೋಗ ಪಡಿಸಿಕೊಳ್ಳುವಂಥದ್ದು. ಆಸಕ್ತಿ ಇದ್ದರೆ ನಿಮಗೆ ಅನುಸರಿಸುವಂಥ ಬಣ್ಣ ನೋಡಿದರೆ ವೈಟ್ ಅಥವಾ ಬಿಳಿ ಬಣ್ಣ, ಮಿಕ್ಸ್ ಅಥವಾ ಮಿಶ್ರದ ಬಣ್ಣ, ವೈಟ್ ಮತ್ತು ಮಿಶ್ರ ಬಣ್ಣವನ್ನು ಬಳಸುವಂಥದ್ದು. ಸಂಖ್ಯೆಗಳು 6 ಮತ್ತು 7, 6 and 7 ಸಂಖ್ಯೆ ಬಳಸಿಕೊಳ್ಳಿ. ಎಲ್ಲ ವೃಶ್ಚಿಕ ರಾಶಿಯವರಿಗೆ ಈ ವಾರ ಶುಭದಾಯಕ ಆಗಲಿ. ಇನ್ನು ಧನುಸು ರಾಶಿ. ಧನುಸು ರಾಶಿಗೆ ಈ ವಾರದ ಆರಂಭ ಸಾಮಾನ್ಯ ಆರಂಭ. ಹೆಚ್ಚಿನ ಏನು ಪ್ರತಿಫಲಗಳ ನಿರೀಕ್ಷೆ ಅಂತ ಮಾಡುವಂತಿಲ್ಲ. ಆರೋಗ್ಯ ವಿಚಾರ, ಹಣಕಾಸು ವಿಚಾರ ಆರಂಭದ ದಿನ ಉತ್ತಮ ಇರುತ್ತೆ. ಯಾವುದೇ ಪ್ರಯತ್ನ ಪಟ್ಟರೆ ಅದರ ಒಂದು ಸಫಲತೆ ಸಿಗುತ್ತೆ. ನಿಮ್ಮ ಹಿಂದಿನ ಯಾವುದೇ ರೀತಿಯ ಕೈ ಬಿಟ್ಟು ಹೋದಂಥ ಅವಕಾಶಗಳು, ಉದ್ಯೋಗ ಅವಕಾಶಗಳಿರ್ಬೋದು, ಇನ್ನಿತರ ಅವಕಾಶಗಳು ನಿಮಗೆ ಈಗ ಬರುವಂಥ ಸಾಧ್ಯತೆ ಆ ಭಾನುವಾರದಂದು ಬರುತ್ತೆ. ಸೋಮವಾರ, ಮಂಗಳವಾರ, ಬುಧವಾರ ಮಿಶ್ರ ಫಲಗಳ ಸೂಚನೆ. ವಿರುದ್ಧವಾದ ಲಿಂಗದವರಿಂದ ಕಿರುಕುಳಗಳಾಗುವಂಥದ್ದು, ಮಾತಿನ ಚಕಮಕಿ ಅಥವಾ ಇತರರು ನಿಮ್ಮ ವಿರುದ್ಧ ಸಂಚಲನ ಮಾಡುವಂಥ ಘಟನೆಗಳು ಇವೆಲ್ಲ ಜರುಗಬಹುದು. ವಿದ್ಯಾರ್ಥಿಗಳಿಗೆ, ಯುವಕರಿಗೆ, ಸಾಧಕರಿಗೆ ದುಶ್ಚಟ, ದುಷ್ಟ ಮಿತ್ರರ ಪ್ರೇರಣೆಗಳಾಗುವಂಥದ್ದು, ಅದರಿಂದ ನೀವು ದೂರ ಇರಬೇಕಾಗತ್ತೆ. ಹಾಗಾಗಿ ಈ ಸೋಮವಾರದ ಬಳಿಕ ಸೋಮವಾರ, ಮಂಗಳವಾರ, ಬುಧವಾರ 3 ದಿನಗಳಲ್ಲಿ ಅನೇಕ ರೀತಿಯ ಏರುಪೇರು ಆಗ್ಬೋದು. ಹಣಕಾಸು ವಿಚಾರ, ಆರೋಗ್ಯ ವಿಚಾರ ಜೊತೆಗೆ ಇನ್ನಿತರ ಜೊತೆಗೆ ಬರೆಯುವಂಥ ವಿಚಾರದಲ್ಲಿ ಸ್ವಲ್ಪ ಏರುಪೇರಿನ ಘಟನೆಗಳು ಆಗುವಂಥದ್ದು, ಅದನ್ನು ನೀವು ಸೂಕ್ಷ್ಮವನ್ನು ಗಮನದಲ್ಲಿಟ್ಕೋಬೇಕಾಗತ್ತೆ. ಇನ್ನು 25, 26 ನಿಮಗೆ ಉತ್ತಮ ದಿನ. 25, 26ರಲ್ಲಿ ಯಶಸ್ಸು, ಜಯ, ಲಾಭ, ಕೀರ್ತಿ ಇದೆ. ಅಂದುಕೊಂಡದ್ದೆಲ್ಲ ಕೆಲಸ ಕಾರ್ಯಗಳು ಆಗುವಂಥದ್ದಿರುತ್ತೆ. ವ್ಯಾಪಾರ ಉದ್ಯಮದಲ್ಲಿ ಮುನ್ನಡೆ ಇರುತ್ತೆ. ಬಂಧು ಮಿತ್ರರ ಸಹಕಾರ ಇರುತ್ತೆ. ಜೊತೆಗೆ ನಿಮ್ಮ ನಿಮ್ಮ ವೃತ್ತಿ ವ್ಯಾಪಾರಕ್ಕೆ ಅನುಗುಣವಾಗಿ ಅನೇಕ ರೀತಿಯ ಬದಲಾವಣೆಯ ಪರ್ವವು ಇಂದಿನಿಂದ ಆರಂಭ ಆಗಲಿದೆ. ಅದನ್ನು ಚೆನ್ನಾಗಿ ಸದುಪಯೋಗ ಪಡಿಸಿಕೊಳ್ಳುವಂಥದ್ದು ಈ ಒಂದು ಧನುಸು ರಾಶಿಯವರು. ಹಾಗಾಗಿ 25, 26 ಅತ್ಯದ್ಭುತ ದಿನ. 27 ಸಾಮಾನ್ಯ ದಿನ. 27ರಂದು ಯಾವುದೇ ರೀತಿಯ ಪರಿವರ್ತನಾಶೀಲವಾದ ವಿಚಾರಗಳು ಇರುವುದಿಲ್ಲ. 27ರಂದು ನಿಮಗೆ ಕೆಲವೊಮ್ಮೆ ಬಂಧುಗಳಲ್ಲಿ ಕಲಹ, ಮಿತ್ರರಲ್ಲಿ ಕಲಹ, ವಾಗ್ವಾದಗಳು ಆಗುವಂಥದ್ದು, ಮಾತಿನ ಚಕಮಕಿ ಬರುವಂಥದ್ದು ಇವೆಲ್ಲ ಸಾಧ್ಯತೆ 27ರಲ್ಲಿ ಕಂಡುಬರ್ತದೆ. ಒಟ್ಟಿನಲ್ಲಿ ಈ ಒಂದು ಧನುರಾಶಿಯವರಿಗೆ ಆರಂಭದ ಭಾನುವಾರ ನಂತರ ಮಧ್ಯೆ ಬರುವಂಥ 25, 26 ಅಷ್ಟೇ 3 ದಿನಗಳು ನಿಮಗೆ ಚಂದ್ರನ ಬೆಂಬಲ ಇರುವಂಥದ್ದು. ಉಳಿದ ದಿನಗಳಲ್ಲಿ ಕೆಲವೊಂದು ಗ್ರಹಗಳ ಬೆಂಬಲ ಇರುತ್ತೆ, ಕೆಲವೊಂದು ದಿನಗಳು ಇರುವುದಿಲ್ಲ. ಅವೆಲ್ಲನ್ನ ಗಮನದಲ್ಲಿಟ್ಕೊಳ್ಳಿ. ಎಲ್ಲ ಧನುರಾಶಿಯವರಿಗೆ ಈ ವಾರ ಶುಭದಾಯಕ ಆಗಲಿ.
ಮುಂದೆ ಮಕರ ರಾಶಿ. ಮಕರ ರಾಶಿಗೆ ಈ ವಾರದ ಆರಂಭ ಶುಭ ಆರಂಭ ಆಗ್ತಾಯಿದೆ. ಇಷ್ಟ ಸಿದ್ಧಿ, ಲಾಭವೃದ್ಧಿ ಎಲ್ಲ ಇರುತ್ತೆ. ಅಂದುಕೊಂಡಂಥ ಕೆಲಸ ಕಾರ್ಯಗಳು ಆಗುವಂಥದ್ದು. ಆ ಬಳಿಕ ಸೋಮವಾರದ ಬಳಿಕ ನಿಮಗೆ ಭಾನುವಾರದ ಬಳಿಕ ಸೋಮವಾರ, ಮಂಗಳವಾರ, ಬುಧವಾರ 3 ದಿನಗಳು ಸಹ ನಿಮ್ಮ ಪಾಲಿಗೆ ಉತ್ತಮ ಇರುತ್ತೆ. ಇಷ್ಟ ಸಿದ್ಧಿ, ಲಾಭವೃದ್ಧಿ ಎಲ್ಲ ಇರುವಂಥದ್ದು. ವ್ಯಾಪಾರ ಉದ್ಯಮದಲ್ಲಿ ಮುನ್ನಡೆ ಇದೆ. ಬಂಧುಗಳ ಜೊತೆ ಮಿತ್ರರ ಜೊತೆ ಬರೆಯುವಂಥ ಅವಕಾಶ, ದೂರ ಪ್ರಯಾಣ ಮಾಡುವಂಥ ಅವಕಾಶ ಒದಗಿ ಬರಲಿದೆ. ವ್ಯಾಪಾರ ಉದ್ಯಮದಲ್ಲಿ ನಿಮ್ಮ ಒಂದು ಈ ಮನಸ್ಸಿಗೆ ಒಪ್ಪುವಂಥ ಘಟನೆಗಳು ಆಗುವಂಥದ್ದು ಇರುತ್ತೆ. ಹಾಗಾಗಿ ಈ ಆರಂಭದ ದಿನಗಳನ್ನು 26, 21, 22, 23 ಚೆನ್ನಾಗಿ ಸದುಪಯೋಗಪಡಿಸಿಕೊಳ್ಳಿ. 24ರಲ್ಲಿ ನಿಮಗೆ ಉತ್ತಮವಾದ ಫಲ ಕಂಡುಬರುತ್ತೆ. 24, 25, 26ರಲ್ಲಿ ಸಹ ನಿಮಗೆ ಉತ್ತಮವಾದ ಕಂಡುಬರುತ್ತೆ. 27 ನಿಮಗೆ ಉತ್ತಮವಾದ ಫಲನೂ ಇದೆ. ಹಾಗಾಗಿ ವಾರದ ಆರಂಭದಲ್ಲಿ ಮಿಶ್ರ ಫಲಗಳು ಬಂದರೂ ಮಧ್ಯೆ ಆರಂಭದಲ್ಲಿ ಮತ್ತೆ 21ರಂದು ನಿಮಗೆ ಉತ್ತಮವಾದ ಫಲ ನಿರೀಕ್ಷೆ ಮಾಡ್ಬೋದು. 27ರಂದು, 26ರಂದು ಸಹ ನೀವು ಉತ್ತಮ ಪರೀಕ್ಷೆ ನಿರೀಕ್ಷೆ ಮಾಡುವಂಥದ್ದು. ಇನ್ನು ಅಂದುಕೊಂಡಂತೆ ಈ ವಾರದಲ್ಲಿ ನಿಮಗೆ ಹಣಕಾಸಿನ ಆರೋಗ್ಯ ಚೆನ್ನಾಗಿರುತ್ತೆ, ವ್ಯಾಪಾರ ಉದ್ಯಮ ಚೆನ್ನಾಗಿರುತ್ತೆ. ಕೆಲವೊಮ್ಮೆ ನಿಮಗೆ ನಷ್ಟದ ಒಂದು ಅನುಭವ ಆದರೂ ಅದರ ಬೆನ್ನಿಗೆ ನಿಮಗೆ ಶನಿ ಮಹಾತ್ಮರ ವಿಶೇಷ ಅನುಗ್ರಹದಿಂದ ಲಾಭ ಸಹ ಪರಿವರ್ತನೆ ಆಗುತ್ತೆ. ಹಾಗಾಗಿ ಬರುವಂತಹ ಉತ್ತಮವಾದ ದಿನಗಳನ್ನು ನೀವು ಆಯ್ಕೆ ಮಾಡಿಕೊಂಡ್ರೆ ಅಲ್ಲಿ ವಿಶೇಷವಾಗಿ 21, 22, 23, ಆ ಬಳಿಕ 26, 27 ಸಹ ನಿಮ್ಮ ಪಾಲಿಗೆ ಉತ್ತಮವಾದ ಅವಕಾಶವನ್ನು ನೀವು ಬಳಸಿಕೊಳ್ಳುವಂಥದ್ದು ಮಕರ ರಾಶಿಯವರು. ಮನೆಯ ಭೂಮಿ ಕೊಳ್ಳುವಂಥದ್ದು, ಸೈಟ್ಗಳ ವಿಚಾರ ಆಯಿತು, ಇನ್ನಿತರ ಉದ್ಯೋಗದ ವಿಚಾರ ಭೇಟಿಯಾಗಲಿಕ್ಕೆ ಅತ್ಯುತ್ತಮವಾದ ಅವಕಾಶಗಳು ಈ ವಾರದಲ್ಲಿ ಬಂದಿವೆ. ಇದನ್ನು ಸದುಪಯೋಗ ಪಡಿಸಿಕೊಳ್ಳುವಂಥ ಮಕರ ರಾಶಿಯವರು. ಬಳಸ್ತಕ್ಕಂಥ ಬಣ್ಣಗಳ ವಿಚಾರ ನೋಡಿದರೆ ಸ್ನೋ ಅಥವಾ ಹಿಮದ ಬಣ್ಣ, ಬ್ಲೂ ಅಥವಾ ನೀಲಿ ಬಣ್ಣಗಳನ್ನು ನೀವು ಬಳಸ್ಬೋದು. ಸ್ನೋ ಮತ್ತು ಬ್ಲೂ ಬಣ್ಣಗಳನ್ನು ಬಳಸ್ಕೊಳ್ಳಿ. ಎಲ್ಲ ಮಕರ ರಾಶಿಯವರಿಗೆ ಈ ವಾರ ಶುಭದಾಯಕ ಆಗಲಿ. ಕುಂಭರಾಶಿ. ಕುಂಭರಾಶಿಗೆ ವಾರದ ಆರಂಭ ಉತ್ತಮ ಆರಂಭ, ಲಾಭ ಸುಖ ಜಯ ಇರುತ್ತೆ, ಇಷ್ಟ ಸಿದ್ಧಿ ಲಾಭ ವೃದ್ಧಿಯಲ್ಲಿರುತ್ತೆ. ವ್ಯಾಪಾರ ಉದ್ಯಮದಲ್ಲಿ ಮುನ್ನಡೆ ಸಹ ಇರುವಂಥ ಶುಭ ದಿನ ಆಗಿರುತ್ತೆ. ಆ ಬಳಿಕ ಬರುವಂಥದ್ದು ನಿಮಗೆ ಅಲ್ಲಿ 22, 23, 24, 22, 23, 24 ಅಷ್ಟೇನು ಉತ್ತಮವಾಗಿ ಬಂದಿಲ್ಲ. ಅನೇಕ ರೀತಿಯ ಕೆಡರು ತೊಡರುಗಳು, ಖರ್ಚು ವೆಚ್ಚಗಳು ಹೆಚ್ಚಳಾಗುವಂಥದ್ದು, ದೂರ ಪ್ರಯಾಣದಲ್ಲಿ ಹಿನ್ನಡೆ ಅನುಭವಿಸುತ್ತದೆ. ಜೊತೆಗೆ ಹಿಂದೆ ಯಾರು ಒಪ್ಪಂದ ಮಾಡಿದಂಥ ಒಪ್ಪಂದವನ್ನು ಮುರಿಯುವಂಥ ಘಟನೆಗಳು ಇನ್ನೂ ಆಗುವಂಥದ್ದು. ಹಾಗಾಗಿ 22, 23, 24 ಮುನ್ನೆಚ್ಚರಿಕೆ ಹೆಜ್ಜೆ ಬೇಕಾಗುತ್ತೆ. 25, 26 ಉತ್ತಮವಾದ ವ್ಯವಸ್ಥೆ ಇರುತ್ತೆ. 25, 26ರಲ್ಲಿ ನಿಮಗೆ ಹಣಕಾಸು, ಆರೋಗ್ಯ ಎಲ್ಲ ಚೆನ್ನಾಗಿರುವಂಥದ್ದು, ಮನಸ್ಸಿಗೆ ಒಪ್ಪುವಂಥ ಘಟನೆ ಜರುಗುವಂಥದ್ದು, ದೂರ ಪ್ರಯಾಣದಲ್ಲಿ ಮುನ್ನಡೆ, ವಿದ್ಯಾರ್ಥಿ ಯುವಕರು ಸಾಧಕರಿಗೆ ಹೊಸ ಅವಕಾಶಗಳು, ಇವೆಲ್ಲವೂ ನಿರಂತರವಾಗಿ ನಿಮಗೆ ಲಾಭವನ್ನು, ಜೀವನ ಸುಖವನ್ನು ಕೊಳ್ಳಿದ್ದನ್ನು ಸದುಪಯೋಗಪಡಿಸಿಕೊಳ್ಳಿ. ಆ ಬಳಿಕ 27 ಕೊನೆಯ ದಿನ 27 ಸಾಮಾನ್ಯ ದಿನ ಕಂಡುಬರುತ್ತೆ. ಕೊನೆಯ ದಿನದಲ್ಲಿ ಸ್ವಲ್ಪ ಸಾಮಾನ್ಯವಾಗಿ ಹೆಚ್ಚಿನ ಫಲಗಳನ್ನು ನಿರೀಕ್ಷೆ ಮಾಡುವಂತಿಲ್ಲ. ಕೆಲವೊಬ್ಬರಿಗೆ ಅವರವರ ಒಂದು ಗ್ರಹಗತಿಗೆ ಅನುಗುಣವಾಗಿ ಆಂಜನೇಯ ನವಗ್ರಹದ ಇದೆಲ್ಲ ಭಕ್ತಿಯನ್ನು ಕೆಲವರು ಮಾಡ್ಬೋದು. ಕುಂಭರಾಶಿಯವರು ಸಾಡೆ ಸಾತಿಯ ಪರ್ವದಲ್ಲಿರುವ ಕಾರಣ ಬರತಕ್ಕಂತಹ ಆವಾಗವಾಗ ಶನಿವಾರ ಅಥವಾ ಮಂಗಳವಾರದಂದು ಆಂಜನೇಯನ ಭಕ್ತಿ, ಆಂಜನೇಯನ ದೇವರುಗಳಿಗೆ ಏನಾದ್ರು ಎಣ್ಣೆ ಇತ್ಯಾದಿಗಳನ್ನು ಸಮರ್ಪಣೆ ಮಾಡುವಂಥದ್ದು ಈ ಒಂದು ಅವಕಾಶದಲ್ಲಿ ಒಳ್ಳೆಯದಿರುತ್ತೆ. ಹಾಗಾಗಿ ಈ ವಾರದಲ್ಲಿ ಕುಂಭರಾಶಿಯವರಿಗೆ ಆರಂಭದ ದಿನ ಭಾನುವಾರ, ಸೋಮವಾರ, ಮಂಗಳವಾರ ಮಟ್ಟಿಗೆ ಪರವಾಗಿಲ್ಲ. ನಂತರ ಬರತಕ್ಕಂಥ ಬುಧವಾರ, ಗುರುವಾರ ಸ್ವಲ್ಪ ಇಂಪ್ರೂವ್ಮೆಂಟ್ ಅಂದರೆ ಸ್ವಲ್ಪ ಚೇತರಿಕೆ ಇರುತ್ತೆ. ಕೊನೆಯ ದಿನ ಸಾಮಾನ್ಯ ಫಲ ಎಂದು ಕಂಡುಬರುತ್ತೆ. ಆ ದಿನಗಳನ್ನು ಸದುಪಯೋಗ ಪಡಿಸಿಕೊಳ್ಳುವಂಥದ್ದು ಕುಂಭರಾಶಿಯವರು. ಬಳಸ್ತಕ್ಕಂಥ ಬಣ್ಣಗಳ ವಿಚಾರ ನೋಡಿದರೆ ಆರೆಂಜ್ ಅಥವಾ ಕೇಸರಿ ಬಣ್ಣ, ಗ್ರೀನ್ ಅಥವಾ ಹಸಿರು ಬಣ್ಣ, ಯೆಲ್ಲೋ ಅಥವಾ ಹಳದಿ ಬಣ್ಣ, ವೈಟ್ ಅಥವಾ ಬಿಳಿ ಬಣ್ಣ, ರೆಡ್ ಅಥವಾ ಕೆಂಪು ಬಣ್ಣ. ಸಂಖ್ಯೆಗಳು 1 5 3 6 9 1 5 3 6 9 ಎಂಬಂಥ ಸಂಖ್ಯೆ ಬಳಸ್ಕೊಳ್ಳಿ.
ಎಲ್ಲ ಕುಂಭರಾಶಿಯವರಿಗೆ ಈ ವಾರ ಶುಭದಾಯಕ ಆಗಲಿ. ಮೀನರಾಶಿ. ಮೀನರಾಶಿಗೆ ವಾರದ ಆರಂಭ ಉತ್ತಮ ಆರಂಭವಾಗಿ ಬರ್ತಾಯಿದೆ. ಆರಂಭದ ದಿನ ಮತ್ತು ಅದರ ನಂತರದ 2 ದಿನಗಳು ಅಂದರೆ ಅಲ್ಲಿ ನಿಮಗೆ 21, 22, 23, 24 ನಿರಂತರವಾಗಿ 5 ದಿನಗಳು ಚಂದ್ರನ ವಿಶೇಷವಾದ ಬೆಂಬಲ ಇರುತ್ತೆ. ಚಂದ್ರಾನುಗ್ರಹದ ಕಾರಣವಾಗಿ ವಿಶೇಷವಾಗಿ ಶುಭ ಕಾರ್ಯಗಳಾಗುವಂಥದ್ದು, ವ್ಯಾಪಾರ ಉದ್ಯಮದಲ್ಲಿ ಮುನ್ನಡೆ, ಬಂಧುಗಳ ಸಹಾಯ, ಮಿತ್ರರ ಸಹಾಯ ಸಿಗುತ್ತೆ. ಅದು ಯಾವುದೇ ರೀತಿಯ ಉತ್ತಮ ಮಾರ್ಗದರ್ಶಕರದ್ದು ಸಲಹೆ ಸೂಚನೆ ಪಡಲಿಕ್ಕೆ ಅವಕಾಶ ಇರುತ್ತೆ. ಹಾಗೆ ಆರಂಭದ ದಿನಗಳು ಚೆನ್ನಾಗಿ ಸದುಪಯೋಗಪಡಿಸಿಕೊಳ್ಳುವಂಥದ್ದು. ಇಲ್ಲಿ ಲಾಭ, ಯಶಸ್ಸು, ಜಯ, ಕೀರ್ತಿ ಇರುತ್ತೆ. ಹೊಸದಾದ ಉದ್ಯಮವನ್ನು ಆರಂಭ ಮಾಡಲಿಕ್ಕಾಗಿ ಇದ್ದಂತಹ ಉದ್ಯಮವನ್ನು ನೀವು ಇನ್ನಷ್ಟು ಮುನ್ನಡೆಸಲಿಕ್ಕೆ ಅವಕಾಶವೆಲ್ಲ ಬರುತ್ತೆ. ಇನ್ನು ದೀರ್ಘಕಾಲದಿಂದ ಆಗದಂತಹ ಕೆಲವು ಒಪ್ಪಂದಗಳು ಇಂದು ಆಗುವಂಥದ್ದೆಲ್ಲ ಇರುತ್ತೆ. ಹಾಗಾಗಿ ಆರಂಭದ 4 ದಿನಗಳು ಭಾನುವಾರ, ಸೋಮವಾರ, ಮಂಗಳವಾರ, ಬುಧವಾರ ನಿರಂತರ 4 ದಿನಗಳು ನಿಮಗೆ ಉತ್ತಮ ಫಲವನ್ನು ಕೊಡುವಂಥ ಶುಭ ಗ್ರಹಗಳ ಒಂದು ಅನ್ವೇಷಣೆ ಆಗಿರುತ್ತೆ. ಇನ್ನು 25, 26 ಮಿಶ್ರ ಫಲಗಳ ಸೂಚನೆ. 26ರಿಂದ ಮತ್ತು 28ರವರೆಗೂ ಸಹ, 27ರವರೆಗೂ ಸಹ ನಿಮಗೆ ಅನೇಕ ರೀತಿಯ ಮಿಶ್ರ ಫಲಗಳ ಸೂಚನೆ ಕಂಡುಬರುತ್ತೆ. ಹಾಗಾಗಿ 26, 26ರಲ್ಲಿ ಸ್ವಲ್ಪ ಹಣಕಾಸಿನ ಕೊರತೆ, ವಾಗ್ವಾದಗಳು ಆಗುವಂಥದ್ದು, ಮನಸ್ಸಿಗೆ ಬೇಜಾರಾಗುವಂಥ ಘಟನೆ ಆಗುವಂಥದ್ದು, ಇನ್ನಿತರರ ಜೊತೆಗೆ ನಿಮಗೆ ವಾಗ್ವಾದ ಕಲಹಗಳು ಸ್ವಲ್ಪ ಹೆಚ್ಚಳ ಆಗಲಿದೆ. ಆ ಬಗ್ಗೆ ಸ್ವಲ್ಪ ಎಚ್ಚರಿಕೆ ಹೆಜ್ಜೆ ಬೇಕಾಗುತ್ತೆ. ನೀವು ಇನ್ನೂ ಬಳಸುವಂತಹ ಕೊನೆಯ ದಿನಗಳಲ್ಲಿ ಅನೇಕ ರೀತಿಯ ಉತ್ತಮ ಫಲಗಳು ಕೊನೆಯ ದಿನದಲ್ಲಿ ಸಹ ನಿಮಗೆ ವ್ಯಕ್ತವಾಗುತ್ತೆ. ಹಾಗಾಗಿ ಈ ವಾರದಲ್ಲಿ ನೀವು ಬಳಸುವಂಥ ಅನೇಕ ಉತ್ತಮ ಅವಕಾಶಗಳ ಒಂದು ದಿನಾಂಕಗಳಂದರೆ 21, 22, 23, 24 ಹಾಗೂ 27, ಕೊನೆಯ ದಿನವಾದ 27ನ ಸದ್ಬಳಕೆ ಮಾಡಿಕೊಳ್ಳಿ. ಬಣ್ಣಗಳ ವಿಚಾರ ನೋಡಿದ್ರೆ ಆರೆಂಜ್ ಅಥವಾ ಕೇಸರಿ ಬಣ್ಣ, ಸ್ನೋ ಅಥವಾ ಹಿಮದ ಬಣ್ಣ, ಮಿಕ್ಸ್ ಅಥವಾ ಮಿಶ್ರವಾದ ಬಣ್ಣ. ಸಂಖ್ಯೆಗಳು 1 2 7, 1 2 7 ಸಂಖ್ಯೆಯನ್ನು ಬಳಸ್ಕೊಳ್ಳಿ. ಅದೇ ರೀತಿ ಚಂದ್ರ ಅನುಗ್ರಹದಿಂದ 21, 22, 23, 24, 27ರಲ್ಲಿ ನೀವು ಸ್ನೋ ಅಥವಾ ಹಿಮದ ಬಣ್ಣ ಮತ್ತು ಸಂಖ್ಯೆ 2 ಅಲ್ಲಿಂದ ಬಳಸ್ಕೋಬೋದಾಗಿದೆ. ಎಲ್ಲ ಮೀನರಾಶಿಯವರಿಗೆ ಈ ವಾರವು ಶುಭದಾಯಕ ಆಗಲಿ. ಸರ್ವೇಷಾಂ ಸನ್ಮಂಗಲಾನಿ ಭವಂತು.